ನನ್ನ ಮೇಲ್ ಕೊಡು ಚಿನ್ನಿ.
ಏ ಬರೇ, ಆ ಕಡೆ ಕೊಟ್ಬಿಟ್ಟು ಬರೇ. ನಮ್ಗೆ ನಾವು ಗಡೆ ಹೋಗೋಣ.
ಕೊಡಪ್ಪ.
ಬಾರೆ ಮನೆ ಬರೇ.
ನಾನು ಬೇಡವಾ? ಇಲ್ಲೇ ಇರ್ಬೇಕಾ? ಆಯ್ತು, ನಾನು ಬರಲ್ಲ, ಹೋಗ್ರಿ, ಬಾಯ್.
ಟೀ ತೆಗೆದ್ಬಿಟ್ಟು ಇದು ತಗೊಂಬ ಕೊಡ ಬರ್ರೆ, ಟೈಮ್ ಆಯ್ತಲ್ಲ.
ಹಾಕ್ಕೊಬೇಕು ಬೇಗ.
ಹಾಕ್ಬಿಡು, ಹಾಕ್ಬೇಕು, ಅದು ಕೈಯಲ್ಲಿ ನಿಲ್ಲಲ್ಲ. ತಲೆ ಹಾಕೆ ಬರೇ. ಹಾಂ ನಡಿ.
ಏಯ್ ನೀನು ಬಾ ನನ್ನ ಜೊತೆ, ನನ್ನ ಗಾಡಿ ಬರಲ್ವಾ? ಹಾಂ, ಪಪ್ಪನ ಜೊತೆ ಹೋಗ್ತೀಯಾ? ಹಂಗೆ ಹೋಗು, ಕೆಲ್ಸಕ್ಕೆ ಹೋಗು, ನೀನು ಬೇಡ ನನಗೆ. ಹೋಗು, ಬಾಯ್ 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 ಮಾಡು, ಬಾಯ್.
ಬಾಯ್ ಬಾಯ್ ಬಾಯ್.
ಹ್ಞೂ ಹೋಗ್ರಿ, ನಾನು ಬರಲ್ಲ, ಹೋಗ್ರಿ.
ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಂಡು ಬೈ.
ಏಯ್, ನಂದ್ರಲ್ಲಿ ಗೊಂಬೆ ಬರಲ್ಲ ಕಣೆ.
ಕೂತ್ಕೊಳ್ಳಿ. ನಂದ್ರಲ್ಲಿ
ಅದ್ಯಾಕ ಹಂಗ್ ಬಿಟ್ಟೈತೆ ಹಂಗೆ?
ಏನು ಮಾಡ್ತಿದ್ದೀಯ ಹೇಳು ಪ್ರೀತು ನೀನು? ಪ್ರೀತು ಏನು ಮಾಡ್ತಾ ಇದೀಯಾ? ಪ್ರೀತು ಏನು ಮಾಡ್ತಾ ಇರೋದು? ಏನು ಮಾಡ್ತಾ ಇದೀಯಾ? ಕೆಸರು ಹಿಂಗೆ ಆಡ್ತಿದ್ಯಾ? ಬಿಸಿಲಲ್ವಾ?
ಸಗಣಿ ತಗೊಂಬಂದ್ ಎಲ್ಲ ಸಾರ್ಸೆ.
ಏನು ಕದ್ರೊಳಗೆ ತುಂಬ್ತಾ ಇದೀಯಾ? ಹ್ಞೂ, ಮಣ್ಣು ದಪ್ಪ ಆಗಲಿ ಅಂತನಾ? ಮಣ್ಣು ದಪ್ಪ ಆತದ ನೋಡ, ಹಂಗೆ ಏನೇನು ಅವು ಥರ ಆಡ್ತಾವಳೆ.
ಏ ಗುಡ್ಡಿ, ಬಟ್ಟೆ ಕೆಸರಾಗಲ್ವೇನೆ? ಆ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ನೋಡಿದ್ರಲ್ಲ ಪಕ್ಷಿ, ಅದು ಬೆಳಗ್ಗೆ ದಿನ ಬಂದ್ಬಿಡುತ್ತೆ. ದಿನ ಬಂದು ಕಿಟಕಿ ಹತ್ರ ಟಕ ಟಕ ಅಂತ ಸೌಂಡ್ ಮಾಡ್ತಾನೆ ಇರುತ್ತೆ ದಿನಾನೂ ಅಷ್ಟೇ. ಎದ್ದು ನಾವು ಆಚೆ ಹೋಗಿ ಓಡಿಸೋವರೆಗೂ ಹೋಗಲ್ಲ, ಅಥವಾ ವಿಂಡೋ ಓಪನ್ ಮಾಡಬೇಕು ಅಲ್ಲಿವರೆಗೂ. ಅದು ನೀನು ಎಷ್ಟೇ ಮಾತಾಡಿದ್ರು ಒಳಗಡೆ ಅದು ಕೇಳಿಸಲ್ಲ. ಬೆಳಗ್ಗೆನೇ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ನಾವು ನಮ್ಮ ಮನೆಯವರು ನನ್ನ ಮಗಳು ಎಲ್ಲ ಹೋಗಿದ್ದೋ. ಅಲ್ಲಿಂದ ಮುಗಿಸ್ಕೊಂಡು ಬಂದು ನನ್ನ ಮಗಳು ಮಾತಾಡಬೇಕು ಅಂತ ನಮ್ಮ ಅಪ್ಪಾಜಿ ಫೋನ್ ಮಾಡಿದರು. ವೀಡಿಯೋ ಕಾಲಲ್ಲಿ ಮಾತಾಡ್ತಿದ್ಲು, ಅವರು ಮಣ್ಣಲ್ಲಿ ಆಟ ಆಡ್ತಿದ್ಲು ಅಂತ ಏನೋ ಹೇಳ್ತಾಯಿದ್ರು.
ಇದು ಮದುವೆಯಲ್ಲಿ ತೊಗೊಂಡೋಗಿದ್ದ ಲಗೇಜು ಓಪನೇ ಮಾಡಿರಲಿಲ್ಲ, ಸೊ ಎಲ್ಲ ತೆಗ್ದಿಡ್ತಾ ಇದ್ದೆ. ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಪ್ಯಾಕಿಂಗ್ ಒಂದು ಖುಷಿ ಇದ್ದರೆ, ಮತ್ತೆ ಮನೆಗೆ ಬಂದು ಅದನ್ನು ಅನ್ಪ್ಯಾಕಿಂಗ್ ಮಾಡಬೇಕಾದ್ರೆ ಅಯ್ಯೋ ಇಷ್ಟೊಂದು ತೊಗೊಂಡೋಗಿದ್ವಾ ಅನಿಸುತ್ತೆ. ಅದೆಲ್ಲ ಎತ್ತಿಡಬೇಕಾದ್ರೆ ಎಲ್ಲ ರಿಸ್ಕು ಅನಿಸ್ಬಿಡುತ್ತೆ, ಅವಾಗ ಬೇಜಾರು ಅನಿಸುತ್ತೆ. ಅದೇ ಪ್ಯಾಕ್ ಮಾಡಬೇಕಾದ್ರೆ ಅದು ಬೇಕು ಇದು ಬೇಕು ಅಂತ ಎಲ್ಲ ಎತ್ತಿಕೊಂತ ಇರ್ತೀವಿ. ಬಾಕ್ಸ್ ಇಕ್ಕೊಂಡಿದ್ದೆ ಎರಡು, ಸೊ ದೊಡ್ಡ ಬ್ಯಾಗಲ್ಲಿ ಆ ಬ್ಯಾಗ್ ತುಂಬ ಬರೀ ಬಾಕ್ಸೇ ಕಾಣ್ತಿತ್ತು ಅಷ್ಟು ದಪ್ಪವಾಗಿ. ನನ್ನ ಮಗ eyeshadow ಪ್ಯಾಲೆಟ್ ಎಲ್ಲ ಫುಲ್ಲು ಕಿತ್ತಾಕ್ಬಿಟ್ಟಿದ್ದಾನೆ. ನಾವು ರೆಡಿ ಆಗ್ತಾಯಿದ್ದೀವಿ, ಇವನು ಹಿಂದೆ ತೊಗೊಂಬಿಟ್ಟು ಎಲ್ಲ ಫುಲ್ ನೋಡಿ ಎಲ್ಲ ಹಿಂಗೆ ಮಾಡಾಕ್ಬಿಟ್ಟಿದ್ದಾನೆ. ಎಲ್ಲ ಫುಲ್ಲು ಕಿತ್ತಾಕಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾನೆ. ಅವನು ಕಣ್ಗೆಲ್ಲ ರುಬ್ಕೊಂಬಿಟ್ಟಿದ್ದ ಮದುವೆ ಮನೇಲಿ. ಸದ್ಯಕ್ಕೆ ಚಿಕ್ಕದು ತೊಗೊಂಡೋಗಿದೆ, ದೊಡ್ಡದೇನಾದರೂ ತೊಗೊಂಡೋಗಿದೆ ಅದನ್ನು ಹಾಳು ಮಾಡಿಕ್ಬಿಡೋನೇನೋ ಗೊತ್ತಿಲ್ಲ. ಬಾಕ್ಸಲ್ಲಿ ಬಳೆನೂ ಮತ್ತು ಜ್ಯುವೆಲರಿಗಳಿದ್ದು. ಬಾಕ್ಸಲ್ಲಿ ಏನಕ್ಕೆ ಹಾಕ್ಕೊಂಡು ಹೋಗ್ತೀನಿ ಅಂದರೆ, ಈಗೇನಾದರೂ ಒಂದು ಬ್ಯಾಗಲ್ಲೋ ಅಥವಾ ಕವರಲ್ಲೋ ಹಾಕ್ಕೊಂಡು ಹೋದರೆ ಯಾರಾದರೂ ಅಕಸ್ಮಾತ್ ಗೊತ್ತಿರಲ್ಲ ಮದುವೆ ಮನೆಗಳಲ್ಲಿ ಹಂಗೆ ಹಿಂಗೆ ಅಂತ, ಯಾರಾದರೂ ಪ್ರೆಸ್ ಮಾಡಿದ್ರೆ ಸುಮ್ಮನೆ ಹಾಳಾಗ್ಬಿಡುತ್ತೆ ಅಂತ ಬಾಕ್ಸಲ್ಲಿ ಹಾಕ್ಕೊಂಡು ಹೋಗಿದ್ದೆ, ಸೇಫಾಗಿರುತ್ತೆ ಅಂತ. ಇದು ಅರ್ಶಿನ ಶಾಸ್ತ್ರಕ್ಕೆ ಹಾಕ್ಕೊಂಡಿದ್ದೆ ಸ್ಯಾರಿ. ಅರ್ಶಿನ ಶಾಸ್ತ್ರದಲ್ಲಿ ವೀಡಿಯೋನೇ ಇಲ್ಲ ಅನಿಸುತ್ತೆ ನಂದು. ಎಕ್ಸ್ಟ್ರಾ ನನ್ನ ಮಗಳಿಗೂ ಬಟ್ಟೆ ತೊಗೊಂಡು ಹೋಗಿದ್ದೆ. ಅವಳು ಚುಚ್ಚುತ್ತೆ, ಫ್ರಾಕೆಲ್ಲ ಜಾಸ್ತಿ ಚುಚ್ಚಿಬಿಡುತ್ತೆ ಅಂತ ಹಾಕೊಳ್ಳಲ್ಲ ಅಂತ. ಮತ್ತು ಚಿಕ್ಕದು ಬ್ಯಾಗು ತೊಗೊಂಡಿದ್ದೆ, ಅವಳು ಕೇಳ್ತಾಳೆ ಅಂತ ಕೇಳಿದ್ಲು, ಹಾಕ್ಕೊಂಡು 2 ನಿಮಿಷ ಆಟಾಡೋಕೆ ಹೋಗ್ಬಿಟ್ಲು. ಜಾಸ್ತಿ ಹೊತ್ತೇನು ಅದನ್ನೇನು ಇಟ್ಕೊಳ್ಳಿಲ್ಲ ಅವಳು. ನನ್ನ ಮಗಳುವೆ 4 ಜೊತೆ ಡ್ರೆಸ್ ತೊಗೊಂಡಿದ್ದೆ, ಅದರಿಂದ ಸ್ವಲ್ಪ ಜಾಸ್ತಿನೇ ಆಗಿತ್ತು ಲಗೇಜು. ನನ್ನ 2 ಜೊತೆ ಬಟ್ಟೆ ಆಗಿತ್ತು. ಸ್ಯಾರಿ 3 ತೊಗೊಂಡಿದ್ದೆ ಅರ್ಶಿನ ಶಾಸ್ತ್ರಕ್ಕೆ, ಮಾರ್ನಿಂಗು ನೈಟ್ಗೆ ಅಂತ. ವೆಯ್ಟೇನು ಯಾವುದೂ ಇರಲಿಲ್ಲ, ವೆಯ್ಟ್ ಇದ್ದಿದ್ದು ನಂದೇ ಒಂದು. ಬ್ಲೂ ಕಲರ್ ಬ್ಯಾಗಲ್ಲಿ ಇದ್ದಿದ್ದೆಲ್ಲ ಆಲ್ಮೋಸ್ಟ್ ನನ್ನ ಐಟಮ್ಸು, ಬ್ಲ್ಯಾಕಲ್ಲಿರೋದೆಲ್ಲ ನಮ್ಮ ಮನೆಯವ್ರದ್ದು ಐಟಮ್ಸು, ಅವರವ್ರ ಬಟ್ಟೆಗಳು. ಇನ್ನೊಂದು ಇದರಲ್ಲಿದ್ದೆಲ್ಲ ನನ್ನ ಮಗಳಿಗೆ ಫ್ರಾಕೆಲ್ಲ ತೊಗೊಂಡಿದ್ದೆ. ಬಟ್ ಬರಬೇಕಾದ್ರೆ ಎಲ್ಲ ಫುಲ್ಲು ಮಿಸ್ ಆಗೋಗ್ಬಿಟ್ಟಿತ್ತು, ಫುಲ್ಲು ಅದು ಇದು ಇದಕ್ಕೆಲ್ಲ ಯಾವುದ್ಯಾವುದೋ ಇಕ್ಕೊಂಡೋದೆ. ಇದು ಡ್ರೆಸ್ ತೊಗೊಂಡಿದ್ದೆ, ಡ್ರೆಸ್ಸೆಲ್ಲ ಲಂಗ ಬ್ಲೌಸ್ ತೊಗೊಂಡಿದ್ದೆ. ಅವಳು ಇಕ್ಕೊತೀನಿ ಅಂತ ಹೇಳಿದ್ಲು ಅಂತ, ಬೆಳಗ್ಗೆಗೆ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಬೆಲ್ಟೆಲ್ಲ ತೊಗೊಂಡಿದ್ದೆ. ಅವಳು ಎದ್ದಿದ್ದೇ ಲೇಟು, ಆಲೇ ಧಾರೆ ಮುಹೂರ್ತ ಆಗೋ ಟೈಮಿಗೆ ಎದ್ಲು. ಬಾ ರೆಡಿ ಮಾಡ್ತೀನಿ ಅಂದ್ರೂ ಇಲ್ಲ ಬೇಡ ಅಂತ ಅವಳು ನಿದ್ದೆಗಣ್ಣಲ್ಲೇ ಇದ್ಬಿಟ್ಲು. ಅದೊಂದು ಕ್ಲಿಬ್ಬು ಅದೊಂದು ಉದುರಿಸ್ಕೊಂಬಂದ್ಬಿಟ್ಟು ಅವಳು ಹಾಕಿದ್ದು, ಕ್ಯೂಟಾಗಿತ್ತು ಕ್ಲಿಬ್ಬು. ನೋಡಿ ಇಷ್ಟೊಂದು ಲಗೇಜ್ ಆಗಿತ್ತು ಬಂದಾಗ. ಹೋಗ್ಬೇಕಾದ್ರೆ ಇಷ್ಟೊಂದು ಅನಿಸ್ಲೇ ಇಲ್ಲ, ನನಗೆ ಗೊತ್ತೇ ಇಲ್ಲ ಇಷ್ಟೊಂದು ಇಕ್ಕೊಂಡಿದ್ದೀನಿ ಅಂತ. ಬಂದೆಲ್ಲ ಅನ್ಪ್ಯಾಕ್ ಮಾಡಿದಾಗಲೇ ಅಪ್ಪ ಇಷ್ಟೊಂದಿತ್ತಾ ಅನ್ನಿಸ್ತು. ಫ್ರಾಕೆ ಸ್ವಲ್ಪ ದೊಡ್ಡದಿತ್ತು, ಒಂದು ಬ್ಯಾಗ್ ತುಂಬ ಒಂದು ಫ್ರಾಕೆ ಹಿಡ್ದಿತ್ತು.
ಇದು ನೋಡಿ ಬಳೆದು ಜ್ಯುವೆಲರಿ ಬಾಕ್ಸು. ಇದೇ ದೊಡ್ಡದಾಗಿ ಹೋಗಿದ್ದು ಬ್ಯಾಗಲ್ಲಿ, ಇನ್ನೇನು ಜಾಸ್ತಿ ಇರಲಿಲ್ಲ. ಇದು ನೋಡಿ ಬಳೆ ಬಾಕ್ಸು. ಇದು ಮನೇಲಿರೋ ಬಾಕ್ಸಲ್ಲಿ ಬ್ಲ್ಯಾಕ್ ಕಲರ್ ಬಳೆ ಇದೆಯಲ್ಲ, ಆ ಬಳೆ ನನ್ನ ಮದುವೆ ಟೈಮ್ದು. ನಾನು ಇನ್ನೂ ಮಡಿಕೊಂಡಿದ್ದೆ, ಇನ್ನೂ ಸ್ವಲ್ಪ ಇತ್ತು, ನನ್ನ ಮಗಳು ಹಾಳು ಮಾಡಿಬಿಟ್ಲು. ಈಗಲೂ ಬ್ಲ್ಯಾಕು ಸುಮ್ಮನೆ ಯೂಸ್ ಮಾಡಲ್ಲ.
ಹ್ಞೂ
ನೀವು ಯಾರಾದರೂ ಮದುವೆವು ಬಳೆ ಮಡಗಿದ್ರೆ
ಹಿಂಗ
ಹ್ಞೂ ಏನಂತಾರೆ ಅದನ್ನು?
ಕಮೆಂಟ್ ಮಾಡಿ.
ಅದು ಹಿಂಗ ಹಾಕೊಳ್ಳೋದು, ಬಿಚ್ಚಿ ಹಿಂಗೆ ಬಿಚ್ಚಿ ಹಿಂಗೆ ಹಾಕೊಳ್ಳೋದು,
ಬಿಚ್ಚಿ ಹೆಂಗೆ ಹಾಕೊಳ್ಳೋದು? ಏನದು?
ಹಿಂಗೆ ಹಾಕೋದು.
ನಿಂಗೆ ಯಾರು ಹೇಳಿದ್ದು?
ಇದೂನು ಮೇಪಲ್.
ಹ್ಞೂ ನೈ ಪಾಲಿಶ್ ಅದು.
ಹ್ಞೂ
ಹ್ಞೂ ಆಮೇಲೆ ಹ್ಞೂ
ಇದು ಹಾಕುತ್ತಲ್ಲ ಅದು ಮೇಪಲಿಶು.
ಹ್ಞೂ ಅದೇನು? ಏನಂತಾರೆ ಅದನ್ನು?
ಹೂವಲ್ಲಿ ಹಾಕೋದು.
ಪೌಡರ್ ಹಾಕೊಳ್ಳೋದು ಒಂಥರ. ಹ್ಞೂ ನೆಕ್ಸ್ಟು
ಹ್ಞೂ
ಏನದು?
ಅದು ಅದು
ಓಪನ್ ಮಾಡಬೇಡ, ಏನು ಹೇಳು?
ಬೋರ್ಡಕ್ಕೆ
ಹ್ಞೂ
ಇದು ಐತಲ್ಲ ಬಿಕ್ಕಿನು.
BB cream. ಹ್ಞೂ ತೆಗಿ. ನೆಕ್ಸ್ಟು ಫೌಂಡೇಶನ್ ಅಂತಾರೆ ಇದನ್ನು.
ಹ್ಞೂ
ಹ್ಞೂ
ಶಾಖ ಪಿಂಚಕ್ಕ.
ಹ್ಞೂ ನೆಕ್ಸ್ಟು ಅದೇನು?
ಅದು ಹಿಂಗೆ ಹಾಕತ್ತಲ್ಲ ಅದು.
ಹ್ಞೂ ಏನದು ತೋರಿಸು.
ಹ್ಞೂ
ಅದೇನು? ಸಾಕು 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 ಸಾಕು, ಎತ್ತಿಕ್ಕು ಎತ್ತಿಕ್ಕು. ಹ್ಞೂ ಏನಂತಾರದು?
ಇನ್ನೊಂದು
ಏನದು? ಸುಮ್ಮನೆ ಹೆಂಗೆ ತೋರಿಸಿದ್ರೆ? ಲಿಪ್ಸ್ಟಿಕ್.
ಲಿಪ್ಸ್ಟಿಕ್.
ಹ್ಞೂ ಸರಿ, ನೆಕ್ಸ್ಟು
ಹ್ಞೂ
ಏನದು?
ಇದು ಹಿಂಗೆ ಐತಲ್ಲ ಅದು ಗಿಣ್ಣು ಅಂತ.
ಹ್ಞೂ
ಮೀನಿ ಹಿಂಗೆ ಬನ್ನಿ.
ಏನದು? ಹ್ಞೂ ನೆಕ್ಸ್ಟು ನೆಕ್ಸ್ಟು ರಾತ್ರಿಗೆ ಹಾಕ್ತೀನಿ, ಈಗ ಬೇಡ. ಹ್ಞೂ ಹ್ಞೂ.
ಕೀಪು.
ಏನಿದು? ಇದೇನು? ಹಂಗೆ ಇಡು, ಹಂಗೆ ಇಡು, ಹಂಗೆ ಇಡು. ಓಪನ್ ಮಾಡಬಾರ್ದು ಅದು. ಹ್ಞೂ, ಹಂಗೆ ಇಡು, ಅದಕ್ಕಿಡು.
ಅದಕ್ಕಲ್ಲ, ಇದಕ್ಕೆ.
ಹ್ಞೂ, ಮುಚ್ಚು.
ಅದು.
ಹ್ಞೂ ಹ್ಞೂ, ನೆಕ್ಸ್ಟು. ಅದು ಫೌಂಡೇಶನ್.
ಅದು.
ಹ್ಞೂ ಹ್ಞೂ. ಅದೇನು?
ಅದು.
ಏನು ಹೇಳೋದು?
ಮೀನುವರೆಗೆ ಹಾಕೊಂಡು ಹೋಗಿರೋದು.
ಹ್ಞೂ.
ಶೀಲೆ ಹಿಂಗೆ ಒಯ್ತದ.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಕೂಲು.
ತೆಗಿ, ಎತ್ತಿಗೆ ಎತ್ತಿಗೂ, ಕಟ್ ಮಾಡ್ಕೊಬಾರ್ದು ಬಟ್ಟೆ.
ಹಿಂಗೆ ಕೂಲು ಹೊಲಿತದಲ್ಲ.
ಹ್ಞೂ.
ಅದು.
ಹ್ಞೂ, ನೆಕ್ಸ್ಟು.
ಇದನ್ನು ಕಿತ್ತ. ಇದೇನು?
ಏನದು?
ಏನು?
ಗೊತ್ತಿಲ್ಲ. ಅದೇನು ನೋಡು, ಅದೇಂತ್ರದು?
ಶರದು.
ನಿಂದು ಸರದ್ದಾ?
ಹ್ಞೂ.
ಹ್ಞೂ, ನೆಕ್ಸ್ಟು. ಹ್ಞೂ ಹ್ಞೂ, ಮುಗೀತಾ? ಅದೇನದು ತೋರ್ಸು, ಅದು ತೋರಿಸು. ಏನದು? ಹ್ಞೂ. <laughs> ಮುಗೀತಾ? ಎತ್ತಿಡ್ಲಾ? ಕಿತ್ತಾಕ್ಬಾರ್ದು. You pins, you pins, you pin. ಈ ಥರದ್ದು, ಈ ಥರದ್ದು ಮನೆ, ಈ ಥರದ್ದು, ಈ ಥರದ್ದು, ಈ ಥರದ್ದು ಚಿಕ್ಕದು.
ಹೆಂಗಪ್ಪ ಮಾಡು?
ಖಾಲಿ. ಪಿನ್ನ ಎಲ್ಲ ಎತ್ತಿಡು, ಪಿನ್ನ ಎಲ್ಲ ಒಂದಕ್ಕೆ ಹಾಕಿಡು.
ಬೇಕು.
ಮೆಹಂದಿ ಈಗಲ್ಲ, ಪಾಪ ಬರ್ಲಿ, ಹಾಕ್ಸ್ಕೊಳ್ಳಿವಂತೆ. ಹಿಂಗೆ ಹಾಕಿದ್ರೆ ಎಲ್ಲ ಹಾಳು ಮಾಡ್ತೀಯ. ಎತ್ತಿಡೋಣ.
ಹಾಕು.
ಎತ್ತಿಡೋಣ, ಹೀಗೆಲ್ಲ ಎತ್ತಿಡೋಣ.
ಎಲ್ಲ ಎತ್ತಿಡೋಣ ಅಂತ ತೊಗೊಂಬಂದೆ ರೂಮಿಗೆ. ನಾನು ಎತ್ಕೊಡ್ತೀನಿ, ನಾನು ಎತ್ತಿಡ್ತೀನಿ ಅಂತ ಎಲ್ಲ ತೆಗ್ದಿಡ್ತಾ ಇದ್ಲು. ಎಲ್ಲ ಒಂದೊಂದೇ ಹೇಳ್ತಾ ಇದ್ಲು, ಹಿಂಗೆ ಹಿಂಗೆ ಅಂತ. ಅಲ್ಲಿಂದ ಬಾ ಊಟ ಮಾಡೋಣ ಅಂತ ಚಪಾತಿ ಹಾಕೊಳ್ಳೋಣ ಅಂತ ಬಂದೆ. ಇಲ್ಲಿ ನೋಡ್ರಿ, ಎಲ್ಲ ಕಿತ್ತಾಕ್ತಿದ್ಲು. ಚಪಾತಿ ತಿಂತಾಯಿದ್ಲು. ತಿಂದಾದಮೇಲೆ ಕೆಳಗಡೆ ಬಿಟ್ಟೆ. ನೋಡಿ ಮುಂದಕ್ಕೆ ಅವಳು ಹೆಂಗೆಲ್ಲ ಮಾಡಿರ್ತಾಳೆ. ನಾನು ಇಲ್ಲೇನು ಚಪಾತಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಚೆ ಎಲ್ಲ ಫುಲ್ಲು ಪೌಡ್ರೆಲ್ಲ ಮೆತ್ಕೊಬಿಟ್ಟಿದ್ದಾಳೆ.
ಚಿನ್ಮೆ ಚೆನ್ನಾಗೈತಾ? ಚೆನ್ನಾಗೈತಾ?
ನೋಡಿ, ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆ ಮುಖ ತೋರ್ಸು, ಮುಖ ತೋರ್ಸು. ಹಿಂಗ ಏನಿದು?
ಪಾಪ ಬರಲಿ ಹೇಳ, ಪಪ್ಪಂಗೆ ಹೇಳ ಈ ಥರ ಎಲ್ಲ ಆಗಿರೋದು.
ಯಾಕೆ? ಯಾಕೆ? ಹ್ಮ್.
ಏನು ಮಾಡ್ತಾ ಇದೀಯಾ? ಹಾಂ, ಏನು ಮಾಡ್ತಿದ್ಯಪ್ಪ? ಏನು ಪೌಡ್ರು?
ಇದಕ್ಕೆ ಹಿಂಗ.